ಒಂದು ಕಾಲದಲ್ಲಿ ಒಂದು ನಾಡಿನಲ್ಲಿ ಪುಣ್ಯಕೋಟಿ ಎಂಬ ಬಹುಶಃ ಅತ್ಯುತ್ತಮ ಗೋವು ವಾಸವಾಗಿತ್ತು. ಅವಳು ಅತ್ಯಂತ ಮೃದು ಮತ್ತು ಸದಾಚಾರಿ ಗೋವು. ಎಲ್ಲರಿಗೂ ಸಹಾಯ ಮಾಡಲು ಸದಾ ಸಿದ್ಧವಾಗಿದ್ದಳು. ಅಲ್ಲದೆ ಅವಳಿಗೆ ಒಂದು ವಿಶಿಷ್ಟ ಶಕ್ತಿಯೂ ಕೂಡವಿತ್ತು. ಅವಳು ಯಾವುದೇ ಪ್ರಾಣಿ ಅಥವಾ ವ್ಯಕ್ತಿಯ ಮನಸ್ಸನ್ನು ಓದಬಹುದು. ಆಗ್ರಹದಲ್ಲಿ ಒಂದು ಹುಲಿ ನಾಡಿನ ಅರಣ್ಯದಲ್ಲಿ ಬಾಳುತ್ತಿದ್ದ. ಅವನು ದರಿದ್ರ ಮತ್ತು ಹಿಂಸಾತ್ಮಕನಾಗಿದ್ದ. ಅವನು ಯಾವ ಪ್ರಾಣಿಯನ್ನು ತಿನ್ನುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದ. ಒಂದು ದಿನ ಹುಲಿಗೆ ಪೌಷ್ಟಿಕ ಆಹಾರ ಕಮ್ಮಿಯಾಗಿತ್ತು. ಅವನು ಬೀದಿಯಲ್ಲಿ ಬೀರುವ ಗೋವಿಗೆ ತಿರುಗಿದನು. ಆ ಸಮಯದಲ್ಲಿ ಪುಣ್ಯಕೋಟಿ ಗೋವು ಅವನ ಬಳಿಗೆ ಹಾರುತ್ತಾ ಹತ್ತುವತ್ತ ಬರುವುದನ್ನು ಗಮನಿಸಿದಳು. ಅವಳು ಹುಲಿಗೆ ಹತ್ತಿರ ಹೋದಾಗ ಅವನು ಅವಳನ್ನು ತಿನ್ನಲು ಬಯಸಿದನು. ಆದರೆ ಪುಣ್ಯಕೋಟಿ ಗೋವು ಆತ್ಮವಿಶ್ವಾಸದಿಂದ ಅವನಿಗೆ ಹೇಳಿದಳು, ನಾನು ನಿನ್ನನ್ನು ಕಾನೂನು ನಿಯಮಗಳಿಗೆ ತಗ್ಗಿಸಿದಂತೆಯೇ ನಿನ್ನನ್ನು ಸಹಾಯ ಮಾಡಬಲ್ಲೆ. ಭಯೋತ್ಪಾದನೆಗೆ ಇಲ್ಲ. ಹುಲಿ ಅವಳ ಮಾತುಗಳನ್ನು ಮನಸ್ಸಿನಲ್ಲಿ ಹಿಡಿದುಕೊಂಡು ಅವಳಿಗೆ ದಯ ತೋರಿಸಿ ಅಲ್ಲಿಂದ ಹೊರಟು ಹೋಯಿತು. ಹಿಂದಿನಿಂದ ಪುಣ್ಯಕೋಟಿ ಗೋವು ತನ್ನ ಶಕ್ತಿ ಮತ್ತು ಧೈರ್ಯದಿಂದ ತಾನು ಯಾರಿಗೂ ಹಾನಿ ಮಾಡದಂತೆ ಎಲ್ಲಾ ಜೀವಿಗಳನ್ನು ಉಳಿಸಿ ಜೀವಿಸಿದಳು. ಈ ಕಥೆಯು ನಮಗೆ ಬೋಧಿಸುತ್ತದೆ, ದಯೆ ಮತ್ತು ಧೈರ್ಯದಿಂದ ನಾವು ಅನ್ಯಾಯವನ್ನು ನಿಲ್ಲಿಸಬಹುದು.